ಸಕಲ ಕಷ್ಟಗಳ ನಿವಾರಣೆಗೆ ರಾಮನವಮಿಯಂದು ತಪ್ಪದೆ ಈ ಕೆಲಸ ಮಾಡಿ. ಶ್ರೀರಾಮನವಮಿ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಭಾರತ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಬಹಳ ವಿಜೃಂಭಣೆಯಿಂದ ರಾಮನವಮಿಯನ್ನು ಆಚರಿಸಲಾಗುತ್ತದೆ. ವಿಷ್ಣುವಿನ ಏಳನೇ ಅವತಾರವಾದ ಮರ್ಯಾದಾ ಪುರುಷೋತ್ತಮ ಭಗವಾನ್ ರಾಮನ ಜನ್ಮದಿನದ ನೆನಪಿಗಾಗಿ ರಾಮನವಮಿ ಆಚರಿಸುವುದು ವಾಡಿಕೆ. ಪ್ರತಿ ವರ್ಷ ಚೈತ್ರ ಮಾಸದ ನವಮಿ ದಿನಾಂಕವನ್ನು ಶ್ರೀರಾಮನವಮಿ ಎಂದು ಕರೆಯಲಾಗುತ್ತದೆ. ಈ ಬಾರಿ ಏಪ್ರಿಲ್ ಆರರ ಭಾನುವಾರದಂದು ಬಂದಿದೆ. ರಾಮನವಮಿಯಂದು ಶ್ರೀರಾಮನನ್ನು ಮೆಚ್ಚಿಸಲು ಭಕ್ತರು ಹಲವು ರೀತಿಯಲ್ಲಿ ಪೂಜೆ ಆರಾಧನೆಗಳನ್ನು ಕೈಗೊಳ್ಳುತ್ತಾರೆ. ಈ ದಿನ ರಾಮರಕ್ಷಾ ಸ್ತೋತ್ರವನ್ನು ಪಠಿಸುವುದರಿಂದ ಜೀವನದ ಎಲ್ಲ ಕಷ್ಟಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ರಾಮರಕ್ಷಾ ಸ್ತೋತ್ರ ಪಠಣ ಕೂಡ ವಿಧಿ ವಿಧಾನಕ್ಕೆ ಅನುಸಾರವಾಗಿ ಇದ್ದರೆ ಅದರ ಫಲಾಫಲಗಳು ಕೂಡ ಹೆಚ್ಚಾಗಿರುತ್ತವೆ. ಹಾಗಾಗಿ ರಾಮನವಮಿಯ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮುಗಿಸಿಕೊಂಡು ಶ್ರೀರಾಮನ ಮೂರ್ತಿಯ ಮುಂದೆ ಕುಳಿತು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ನಂತರ ಶ್ರೀರಾಮನಿಗೆ ಹೂಗಳು ಮತ್ತು ಮಾಲೆಗಳನ್ನು ಅರ್ಪಿಸಿ ತಿಲಕವನ್ನು ಹಚ್ಚಿ ಭಕ್ತಿಯಿಂದ ಪೂಜೆ ಮಾಡಿ. ಬಳಿಕ ಕುಶಾನ ಆಸನದ ಮೇಲೆ ಕುಳಿತು ಶಾಂತ ಮನಸ್ಸಿನಿಂದ ರಾಮರಕ್ಷಾ ಸ್ತೋತ್ರವನ್ನು ಪಠಿಸಿ. ರಾಮರಕ್ಷಾ ಸ್ತೋತ್ರವನ್ನು ನೀವೇ ಪಠಿಸಲು ಸಾಧ್ಯವಾಗದಿದ್ದರೆ ಅರ್ಹ ಬ್ರಾಹ್ಮಣರ ಸಹಾಯದಿಂದ ಈ ಪಠಣವನ್ನು ಮಾಡಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.